ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದ ಉಪಪರ್ವವಾದ ಭಗವದ್ಗೀತಾ ಪರ್ವದ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ.
ಅತಃ ಪಂಚದಶೋಧ್ಯಾಯಃ ಪುರುಷೋತ್ತಮ ಪ್ರಾಪ್ತಿಯೋಗಃ.
ಇದು ಭಗವದ್ಗೀತೆಯಲ್ಲಿ ಪುರುಷೋತ್ತಮ ಪ್ರಾಪ್ತಿಯೋಗವೆಂಬ ಹದಿನೈದನೆಯ ಅಧ್ಯಾಯವು.
ಶ್ರೀ ಭಗವಾನುವಾಚ ಊರ್ಧ್ವಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್.
ಶ್ರೀಕೃಷ್ಣನು ಹೇಳುವನು, ಅರ್ಜುನ, ಮೇಲಿಂದ ಬೇರು ಬಿಟ್ಟುಕೊಂಡು ಕೆಳಗಡೆಗೆ ಶಾಖೋಪಶಾಖೆಗಳಾಗಿ ಹರಡಿ ಕೊನೆಗಾಣದಂತೆ ಬೆಳೆದಿರುವ ಪ್ರಪಂಚ ರೂಪವಾದ ಸಂಸಾರವೆಂಬ ಅಶ್ವತ್ಥ ವೃಕ್ಷವೊಂದು ಉಂಟೆಂದು ಹೇಳುವರು. ವೇದಗಳೇ ಅದರ ಎಲೆಗಳು. ಇದನ್ನು ಬಲ್ಲವನೇ ವೇದಜ್ಞನು.
ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾಃ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೇ.
ಆ ಸಂಸಾರ ವೃಕ್ಷದ ಶಾಖೆಗಳು ಸತ್ವಾದಿ ಗುಣಗಳಿಂದ ಬೆಳೆದು ಶಬ್ದಾದಿ ವಿಷಯಗಳೆಂಬ ಚಿಗುರುಗಳನ್ನು ಹೊಂದಿ ಮೇಲೆಯೂ ಕೆಳಗು, ಅಂದರೆ ದೇವ ಮನುಷ್ಯಾದಿ ರೂಪದಿಂದ ಹರಡಿರುವವು. ಆ ವೃಕ್ಷದ ಕೆಳಗಿನ ಕೊಂಬೆಗಳಲ್ಲಿಯೂ, ಅಂದರೆ ಮನುಷ್ಯ ಲೋಕದಲ್ಲಿಯೂ ಕರ್ಮಗಳೆಂಬ ಹಲವು ಸಣ್ಣ ಬೇರುಗಳು ಹೊರಡುತ್ತಿವೆ.
ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋರ್ನ ಚಾದಿರ್ನ ಚ ಸಂಪ್ರತಿಷ್ಠಾ. ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಛಿತ್ವಾ.
ಆದರೆ ಆ ವೃಕ್ಷದ ರೂಪವಾಗಲಿ, ಅದರ ಬುಡವಾಗಲಿ, ಕೊನೆಯಾಗಲಿ, ಅದರ ನೆಲೆಯಾಗಲಿ ತಿಳಿಯಲಾರದು. ಚೆನ್ನಾಗಿ ಬೆಳೆದು ಬೇರೂರಿರುವ ಈ ಸಂಸಾರ ವೃಕ್ಷವನ್ನು ವಿಷಯ ವೈರಾಗ್ಯವೆಂಬ ಶಸ್ತ್ರದಿಂದ ಕಡಿಯಬೇಕು.
ತತಃ ಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾಃ ಪುರಾಣೀ.
ಅಲ್ಲಿಂದ ಮುಂದೆ ಎಲ್ಲಿಗೆ ಹೋದರೆ ತಿರುಗಿ ಪುನರ್ಜನ್ಮವಿಲ್ಲವೋ ಅಂತಹ ಪ್ರಾಪ್ಯ ಸ್ಥಾನವನ್ನು ಹುಡುಕಬೇಕು. ಯಾವನಿಂದಲೇ ಪುರಾತನಗಳಾದ ಆ ಗುಣಗಳಲ್ಲಿ ಆಸಕ್ತಿಯು ಪ್ರಸರಿಸಿತೋ ಆ ಆದಿಪುರುಷನನ್ನು ಮೊರೆ ಹೋಗಬೇಕು.
ನಿರ್ಮಾನಮೋಹಾಜಿತಸಂಗದೋಷಾಃ ಅಧ್ಯಾತ್ಮನಿತ್ಯಾ ವಿನಿವೃತ್ತಕಾಮಾಃ ದ್ವಂದ್ವೈರ್ವಿಮುಕ್ತಾಃ ಸುಖದುಃಖಸಂಜ್ಞೈಃ ಗಚ್ಚಂತ್ಯಮೂಢಾಃ ಪದಮವ್ಯಯಂ ತತ್.
ದೇಹಾಭಿಮಾನವೆಂಬ ಮೋಹವನ್ನು ತೊರೆದು ಸತ್ವ ರಜಸ್ತಮೋಗುಣಮಯಗಳಾದ ಭೋಗಗಳಲ್ಲಿ ಆಶೆಯನ್ನು ಜಯಿಸಿ ಆತ್ಮರತನಾಗಿ ಬೇರೊಂದನ್ನು ಕೋರದೆ ಸುಖ ದುಃಖಾದಿ ದ್ವಂದ್ವಗಳನ್ನು ತೊರೆದು ಆತ್ಮ ಅನಾತ್ಮ ವಿವೇಕವುಳ್ಳವನೇ ಆತ್ಮಸ್ವರೂಪವನ್ನು ಹೊಂದುವರು.
ನ ತದ್ಭಾಸಯತೆ ಸೂರ್ಯಃ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ.
ಯಾವ ಆತ್ಮಸ್ವರೂಪವನ್ನು ಸೇರಿದ ಮೇಲೆ ಹಿಂತಿರುಗಿ ಪ್ರಕೃತಿ ಸಂಬಂಧವಿಲ್ಲವೋ ಆ ಆತ್ಮನ ತೇಜಸ್ಸನ್ನು ಸೂರ್ಯನಾಗಲಿ ಚಂದ್ರನಾಗಲಿ ಅಗ್ನಿಯಾಗಲಿ ಪ್ರಕಾಶಗೊಳಿಸದು. ಅದೇ ನನ್ನ ಉತ್ತಮವಾದ ಸ್ಥಾನವು.
ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ.
ಶಾಶ್ವತವಾದ ಆ ನನ್ನ ಅಂಶವೇ ಜೀವರೂಪವಾಗಿ ಜೀವಲೋಕದಲ್ಲಿ ಇದ್ದುಕೊಂಡು ಪ್ರತಿರೂಪವಾದ ಶರೀರದೊಳಗೆ ಮನಸ್ಸಿನ ಒಡಗೂಡಿದ ಆರು ಇಂದ್ರಿಯಗಳನ್ನು ಎಳೆಯುತ್ತಿರುವುದು.
ಶರೀರಂ ಯದವಾಪ್ನೋತಿ ಯಚ್ಛಾಪ್ಯುತ್ಕ್ರಾಮತೀಶ್ವರಃ ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶಯಾತ್.
ಈ ಆತ್ಮವು ಯಾವಾಗ ಯಾವ ಶರೀರವನ್ನು ಹಿಡಿಯುವುದೋ, ಯಾವುದನ್ನು ಬಿಟ್ಟು ಹೋಗುವುದೋ ಅಲ್ಲಿಗೆಲ್ಲ ವಾಯುವು ವಸ್ತುವ ವಸ್ತುಗಳೊಳಗಿನ ಗಂಧವನ್ನು ಹೇಗೋ ಹಾಗೆ ಆ ಇಂದ್ರಿಯಗಳನ್ನು ಸೂಕ್ಷ್ಮ ರೂಪವಾಗಿ ಎಳೆದುಕೊಂಡೇ ಹೋಗುವುದು.
ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ.
ಆ ಆತ್ಮವು ಕಿವಿ, ಕಣ್ಣು, ಚರ್ಮ, ನಾಲಗೆ, ಮೂಗು, ಮನಸ್ಸು ಎಂಬ ಈ ಇಂದ್ರಿಯಗಳನ್ನೆಲ್ಲ ಆಧಾರ ಮಾಡಿಕೊಂಡೇ ಶಬ್ದಾದಿ ವಿಷಯ ವಿಷಯಗಳನ್ನು ಅನುಭವಿಸುವುದು.
ಉತ್ಕ್ರಾಮಂತಂ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ ವಿಮೂಢಾನಾನುಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ.
ಪ್ರಕೃತಿ ಗುಣಗಳಿಂದ ಕೂಡಿದ ಆ ಆತ್ಮವು ಅಗಲಿ ಹೋಗುವುದನ್ನಾಗಲಿ, ಇರುವುದನ್ನಾಗಲಿ, ವಿಷಯಗಳನ್ನು ಅನುಭವಿಸುವುದನ್ನಾಗಲಿ ಆತ್ಮ ತತ್ವ ಜ್ಞಾನವಿಲ್ಲದವರು ತಿಳಿಯಲಾರರು. ಜ್ಞಾನ ದೃಷ್ಟಿಯುಳ್ಳವರೇ ಅದನ್ನು ತಿಳಿಯಬಲ್ಲರು.
ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನಃ ನೈನಂ ಪಶ್ಯಂತ್ಯಚೇತಸಃ.
ಆತ್ಮಸ್ವರೂಪವನ್ನು ತಿಳಿಯುವುದಕ್ಕಾಗಿ ಪ್ರಯತ್ನ ಪಡುವ ಯೋಗಿಗಳಲ್ಲಿ ಕೆಲವರು ಮಾತ್ರವೇ ಶರೀರದೊಳಗಿನ ಈ ಆತ್ಮವನ್ನು ಕಾಣುವರು. ಶುದ್ಧ ಮನಸ್ಸಿಲ್ಲದವರು ಪ್ರಯತ್ನ ಪಟ್ಟರೂ ಆತ್ಮನನ್ನು ತಿಳಿಯಲಾರರು.
ಯದಾದಿತ್ಯಗತಂ ತೇಜಃ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ.
ಸೂರ್ಯನಲ್ಲಿರುವ ಯಾವ ತೇಜಸ್ಸು ಲೋಕವನ್ನೆಲ್ಲ ಪ್ರಕಾಶಗೊಳಿಸುತ್ತಿರುವುದೋ ಹಾಗೆಯೇ ಚಂದ್ರನಲ್ಲಿಯೂ ಅಗ್ನಿಯಲ್ಲಿಯೂ ಯಾವ ತೇಜಸ್ಸುಂಟೋ ಅವೆಲ್ಲ ನನ್ನ ತೇಜಸ್ಸೆಂದೇ ತಿಳಿ.
ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸಾ ಪುಷ್ಣಾಮಿ ಚೌಷಧಿಃ ಸರ್ವಾಃ ಸೋಮೋ ಭೂತ್ವಾ ರಸಾತ್ಮಕಃ.
ನಾನೇ ಭೂಮಿಯೊಳಗಿದ್ದು ಎಲ್ಲ ವಸ್ತುಗಳನ್ನು ನನ್ನ ಶಕ್ತಿಯಿಂದ ಧರಿಸಿರುವೆನು. ನಾನೇ ಅಮೃತಮಯನಾದ ಚಂದ್ರನಾಗಿ ಎಲ್ಲ ಸಸ್ಯಗಳನ್ನು ವೃದ್ಧಿಗೊಳಿಸುವೆನು.
ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ.
ನಾನೇ ಅಗ್ನಿರೂಪದಿಂದ ಪ್ರಾಣಿಗಳ ದೇಹದಲ್ಲಿ ಇದ್ದುಕೊಂಡು ಪ್ರಾಣಾಪಾನಗಳೊಡನೆ ಸೇರಿ ಭೋಜ್ಯ, ಚೋಷ್ಯ, ಲೇಹ್ಯ, ಪಾನೀಯಗಳೆಂಬ ನಾಲ್ಕು ಬಗೆಯ ಅನ್ನಗಳನ್ನು ಪಚನವಾಗುವಂತೆ ಮಾಡುವೆನು.
ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟಃ ಮತ್ತಃ ಸ್ಮೃತಿಜ್ಞಾನಮಪೋಹನಂ ಚ ವೇದೈಶ್ಚ ಸರ್ವೈರಹಮೇವ ವೇದ್ಯಃ ವೇದಾಂತಕೃದ್ವೇದವಿದೇವ ಚಾಹಂ.
ನಾನು ಎಲ್ಲರ ಹೃದಯದಲ್ಲಿ ಇರತಕ್ಕವನು. ಪ್ರಾಣಿಗಳಿಗೆ ಸ್ಮೃತಿ, ಜ್ಞಾನ, ಊಹೆ ಇವೆಲ್ಲವೂ ನನ್ನಿಂದಲೇ ಉಂಟಾಗುವವು. ಎಲ್ಲ ವೇದಗಳಿಂದ ತಿಳಿಯಬೇಕಾದವನು, ವೇದೋಕ್ತಗಳಲ್ಲಿ ಹೇಳಿದ ಕರ್ಮ ಫಲಗಳನ್ನು ಕೊಡುವವನು, ವೇದಗಳನ್ನು ಚೆನ್ನಾಗಿ ಬಲ್ಲವನೂ ನಾನೇ.
ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ.
ಈ ಪುರುಷರಲ್ಲಿ ಅಂದರೆ ಜೀವಗಳಲ್ಲಿ ಕ್ಷರನೆಂದು ಅಕ್ಷರನೆಂದು ಎರಡು ಬಗೆಯುಂಟು. ಎಲ್ಲ ಪ್ರಾಣಿಗಳು ಕ್ಷರವೆನಿಸುವವು. ಪ್ರಕೃತಿ ಸಂಬಂಧದಿಂದ ಬಿಡಲ್ಪಟ್ಟ ಮುಕ್ತಾತ್ಮ ಸ್ವರೂಪವು ಅಕ್ಷರವು.
ಉತ್ತಮಃ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ.
ಇವರಿಬ್ಬರಿಗಿಂತಲೂ ಬೇರೆಯಾದ ಉತ್ತಮ ಪುರುಷನು ಪರಮಾತ್ಮನೆಂದು ಕರೆಯಲ್ಪಡುವನು. ಅವನು ಲೋಕತ್ರಯದೊಳಗೂ ಅಂತರ್ಯಾಮಿಯಾಗಿದ್ದು ಭರಿಸತಕ್ಕವನು. ಅವನಿಗೆ ಪ್ರಕೃತಿ ಸಂಬಂಧ ಮೋಹವೇ ಇಲ್ಲ. ಅವನೇ ನಾನು.
ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ.
ಹಿಂದೆ ಹೇಳಿದ ಕ್ಷರಾಕ್ಷರ ಕ್ಷರ ಅಕ್ಷರ ಜೀವಗಳಿಗಿಂತಲೂ ನಾನು ಬೇರೆಯಾಗಿ ಅವೆರಡಕ್ಕಿಂತಲೂ ಉತ್ತಮನೆನಿಸಿರುವುದರಿಂದಲೇ ನಾನು ಶ್ರುತಿ ಸ್ಮೃತಿಗಳೊಳಗೆಲ್ಲ ಪುರುಷೋತ್ತಮನೆಂದು ಪ್ರಸಿದ್ಧಿಗೊಂಡಿರುವೆನು.
ಯೋ ಮಾಮೇವಮಸಮ್ಮೂಢಃ ಜಾನಾತಿ ಪುರುಷೋತ್ತಮಂ ಸ ಸರ್ವವಿದ್ ಭಜತಿ ಮಾಂ ಸರ್ವಭಾವೇನ ಭಾರತ.
ಭಾರತ, ಯಾವನು ಪುರುಷೋತ್ತಮನಾದ ನನ್ನನ್ನು ಮೋಹಕ್ಕೀಡಾಗುವ ದೃಢ ಜ್ಞಾನದಿಂದ ತಿಳಿದುಕೊಳ್ಳುವನೋ ಅವನೇ ಎಲ್ಲವನ್ನೂ ಬಲ್ಲವನು. ಅವನು ಎಲ್ಲ ವಿಧದಿಂದಲೂ ನನ್ನನ್ನೇ ಭಜಿಸುತ್ತಿರುವನು.
ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ.
ರಹಸ್ಯಗಳಿಗೆಲ್ಲ ರಹಸ್ಯವೆನಿಸಿದ ಈ ಶಾಸ್ತ್ರವನ್ನು ನಾನು ನಿನಗೆ ತಿಳಿಸಿದೆನು. ಇದನ್ನು ತಿಳಿದಾಗಲೇ ಮನುಷ್ಯನು ಬುದ್ಧಿವಂತನು, ಕೃತಕೃತ್ಯನು ಎನಿಸುವನು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಪುರುಷೋತ್ತಮ ಪ್ರಾಪ್ತಿಯೋಗೋ ನಾಮ ಪಂಚದಶೋಧ್ಯಾಯಃ.
ಇದು ಭಗವದ್ಗೀತೆಯ ಪುರುಷೋತ್ತಮ ಪ್ರಾಪ್ತಿಯೋಗವೆಂಬ ಹದಿನೈದನೆಯ ಅಧ್ಯಾಯವು. ಇದು ಭೀಷ್ಮ ಪರ್ವದ ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.